ಗೈಸ್, ಇಲ್ಲೊಂದು ಬಟ್ಟೆ ನೋಡಿ, ಅಲ್ಲಿ ದರ್ದೋಗಿದೆ ಇಲ್ಲ ಒಳಗಡೆ ಇದೆ.
ವಿಡಿಯೋ
ಮಾತಾಡಬೇಕು ಅಂತ. ಇದು ಚೆನ್ನಾಗಿ ಮಂಗಳೂರಲ್ಲಿ ಕರಡಿ ಇದು ಬರುತ್ತಲ್ಲ, ಹುಲಿ ವೇಷ, ಆ ಥರ ಆಗ್ಬೇಕು. ತಗೊಂಡಿದ್ದೇವೆ, ನೋಡ್ಬೇಕು ಯಾವ ಥರ ಇದೆ ಅಂತ. ನಾನು ಆಗಿನ ಗೊತ್ತಿತ್ತು, ವಿಡಿಯೋ ಮಾಡ್ಲಿಕ್ಕೆ ಹೋಗುವಾಗ ಎಡವಟ್ಟಾಗೋದು. ಎಂತ ಮಾರ್ರೆ, ಈಗ ವಾಪಸ್ ಬರ್ತಿದೆ. ವಿಡಿಯೋ ಆನೇ ಆಗಿರ್ಲಿಲ್ಲ, ಏನು ಮಾತಾಡಿದೆ ಅಂತ. ನೀನು ತೋರಿಸ್ಬೇಕು ಬೇಡವಾ?
ಬೇಡ ಬೇಡ.
ಫುಲ್ಲು ಮತ್ತೆ ವೈರಲ್ ಆಗ್ಬಿಡ್ತು.
ಆಮೇಲೆ ನೋಡಿದವರು ನಿಮ್ಮ ಹುಡುಗಿ ಕೆಲ್ಸಕ್ಕೆ ಹೋಗಿಲ್ಲ, ಬ್ಲಾಕ್ ಮಾಡಕ್ ಹೋಗೋಳೆ ಅಂತ ಬರ್ತಾರೆ.
ನೋಡಿ ನೋಡಿ ಗೈಸ್, ಹೋಗ್ಬೇಕು, ಪೆಟ್ಟು ತಿನ್ಬೇಕಾಗ್ಬೋದು ಮಾರ ನೋಡಿ. ಇದು ನಂತರ ನೀನು ಎರಡು ಅವ್ರ ಮೇಲೆ ಆಯ್ತು ಹುಡುಕಿ ಹುಡುಕಿ ನಂದೊಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೇಲೆ ಆಯ್ತು. ಏನೆಲ್ಲ ಗೈಸ್, ಅಪ್ಪ ತಲೆ ಎಲ್ಲ ನೋವು ಮಾರೆ. Hi guys, welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ ಹಾಗೂ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತಿನ ಬ್ಲಾಗ್ ಏನಂದರೆ, ಇವಾಗ ಮಧ್ಯಾಹ್ನ ಗೈಸ್ ಹನ್ನೆರಡು ಗಂಟೆ, ಹನ್ನೆರಡಲ್ಲ ಸಾರಿ ಮೂರು ಗಂಟೆ ಆಯಿತು, ಸಂಜೆ ಆಗ್ತಾ ಬಂತು. ಎಮ್ ಜಿ ರೋಡಿಗೆ ಹೋಗೋಣ ಅಂತ ಇವತ್ತು ನಿಮ್ಮನ್ನು ತುಮಕೂರಿನ ಎಮ್ ಜಿ ರೋಡಿಗೆ ಕರ್ಕೊಂಡು ಹೋಗ್ತೇನೆ. ಲಾಕ್ ಆಯಿತು ಗೈಸ್. ಈ ನಾಯಿಗಳನ್ನು ಮಾತ್ರ ನಂಬಬಾರ್ದು. ಬೆಳಿಗ್ಗೆ ಬೆಳಿಗ್ಗೆ ನನ್ನನ್ನು ಫಸ್ಟ್ ಶಿಫ್ಟಲ್ಲಿ ಹೋಗ್ಲಿಕ್ಕೆ ಬಿಡೋದಿಲ್ಲ. ಅಲ್ಲಿ ಒಬ್ಬಳು ನನ್ನ ಫ್ರೆಂಡ್ ಕಾಯ್ತಾ ಇದ್ದಾಳೆ, ಹೋಗ್ಬೇಕು ಇವಾಗ. ಕಾಣಿಸ್ತಿಲ್ಲ ಅನಿಸುತ್ತೆ, ನೋಡಲಿಕ್ಕೆ ಬೇರೆ ಚಿಕ್ಕದಿದ್ದಾಳೆ ಅದಕ್ಕೆ. ಒಂದು ಅವತ್ತೊಂದು ಸಲ ವ್ಲಾಗ್ ಮಾಡಿದ್ದೆ ವಾರೆ, ಎಲ್ಲ ಮುಖ ಮುಖ ನೋಡ್ಬಿಟ್ಟು ನನ್ನದು ಚಾನೆಲ್ ಹೆಸರು.
ಹೌದಾ?
ಈಗ ನಾವು ಮೇಲ್ಗಡೆ ಹೋಗ್ತಿದ್ದೇವೆ, western collection M G road ಅಂತ. ಅಯ್ಯಯ್ಯೋ, ನೋಡ್ಬಿಟ್ಟು ಅವ್ನು ಸಾವು.
ಇಲ್ಲಿ
ಹಾಂ, ಆ ಥರದ
ಬಟ್ ಇದು ಅರ್ಧೋಗಿದ್ಯಾ?
ಅದು ಬೇರೆ ಪೀಸ್ ಇರುತ್ತೆ,
ಇದೆ,
ಬೇರೆದಿರುತ್ತೆ.
ಬಟ್ ಇದು ಇಷ್ಟ ಆಯ್ತು ನೋಡೋಣ ಬಟ್
ಬೇರೆದು ನೋಡು ಫಸ್ಟ್, ಅದನ್ನೇ ಒಂದು ಅಡಿಕ್ಟ್ ಆಗಬೇಡ.
ಇದು ನಾನು ನಾರ್ಮಲ್ ಜೀನ್ಸ್ ಮೇಲೆ ಹಾಕಕ್ಕ, ಜೀನ್ಸ್ ಮೇಲೆ ಹಾಕಕ್ ಚೆನ್ನಾಗಿದೆ.
ಇವರು ಸ್ವಲ್ಪ ಕಾಸ್ಟ್ ಹೇಳ್ತಾರೆ, ಅದೊಂದು ಅಷ್ಟೇ ಇರುತ್ತಾ ಅಂತಾನು ಗೊತ್ತಿಲ್ಲ, ಕಮ್ಮಿ ಮಾಡ್ತಾರೆ.
ಕಮ್ಮಿ ಮಾಡಲ್ಲ, ಅವ್ರು ಹಾಕಿದ್ದಾರೆ.
ಗೈಸ್, ಇಲ್ಲೊಂದು ಬಟ್ಟೆ ನೋಡಿ, ಅಲ್ಲಿ ದರ್ದೋಗಿದೆ ಇಲ್ಲ ಒಳಗಡೆ ಇದೆ.
ವಿಡಿಯೋ ವಿಡಿಯೋ ಮೇಲೆ ಹಾಕಕ್
ನೋಡಿದ್ದೇವೆ ನಾವು ಯಾವುದಿದೆ ಅಂತ, ಈಗ ಸೆಲೆಕ್ಟ್ ಮಾಡಬೇಕು. ನೋಡಿ ಗೈಸ್, ಡಿಫ್ರೆಂಟ್ ಡಿಫ್ರೆಂಟ್ ಟಾಪ್ಸ್.
ಮೇಲ್ಗಡೆ
ಚೆನ್ನಾಗಿದೆ.
ಹ್ಞೂ ಕಲೆಕ್ಷನ್ಸ್ ಇರೋದು ನಿಮಗೆ ಎಷ್ಟೊಂದು.
ಇದು ಏನಿದು?
ಇದರಲ್ಲಿ ಹುಡುಕ್ಬೇಕು ಗೊತ್ತುಂಟು.
ಏನು ಹುಡುಕ?
ಅಂದರೆ ಈಗ ಕೆಲವು ಪೀಸ್ ರಿಜೆಕ್ಟ್ ಅಂತಲ್ಲ, ಕೆಲವು ಕಮ್ಮಿ ಕೊಡ್ತಾರೆ ಇದೆಲ್ಲ ನೋಡಂತೆ.
ಇಲ್ಲಿ ಗಲೀಜಾಗಿದೆ.
ಹ್ಞೂ ಚೆನ್ನಾಗಿದೆ. ಅದಕ್ಕೆ ಅನ್ಸುತ್ತೆ ಆ ಥರದ್ದಿದ್ರೆ ಚೆನ್ನಾಗಿತ್ತಲ್ವ?
ಹಾಂ,
ಹ್ಞೂ ಎಷ್ಟೊಂದಿದೆ ಗೈಸ್ ಕಲೆಕ್ಷನ್ಸ್.
ಚೆನ್ನಾಗೈತೆ.
ಎಂತ ಇದು? ಇದು ನೋಡಿ ಗೈಸ್, ಜಾಕೆಟ್ ಒಂಥರ ಡಿಫ್ರೆಂಟ್ ಇದೆ. ಇದು ಬರ್ತದೆ ಗೈಸ್, ಇಲ್ಲಿ ನೋಡಿ, ನೂರೈವತ್ತು ರೂಪಾಯಿಗೆ. ನೂರೈವತ್ತು ಇಲ್ಲದ ಶೂನ್ ಇದೆ ಅಂತೆಲ್ಲ ಕವರ್ ಮಾಡಿ ಹಾಕಿ ನೋಡಿ ಹಾಕಿ ತೋರಿಸಿದ್ದು ಮಾತಾಡಬೇಕು ಅಂತ. ಇದು ಚೆನ್ನಾಗಿದೆ, ಬಟ್ ಒಂದು ಸ್ವಲ್ಪ ಇದು ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಒನ್ ಫಿಫ್ಟಿ ರುಪೀಸಿಗೆ ಯಾವ್ದು ತಗೊಳ್ಳೋದು ಗೊತ್ತಾಗ್ತಿಲ್ಲ ಮಾರ್ರೆ. ಅದ್ರ ಬದಲು ಒಂದೇ ಆರುನೂರು ರೂಪಾಯಿ ತೊಗೊಂಡು ಹೋಗಿದ್ರೆ ಆಗ್ತಿತ್ತ ಅಂತ ಇವಾಗ ಇಲ್ಲಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾನೆಲ್ಲ ನೋಡಿ ಅಂತೆಲ್ಲ ಕೂತ್ಬಿಟ್ಟಿದ್ದೆ. ಇದೊಂದು ಬೇರೆ ಇದೆ, ಚೆನ್ನಾಗಿದೆ. ಇದು ಕರಡಿ ಹಾಕಿದಾಗೆ ಆಗಿದೆ ಮಾರ್ರೆ. ಕರಡಿಗೆ ಹಾಕಿದಾಗೆ ಆಗಿದೆ ಅಂತ ಸತ್ಯ. ಇದು ಮಂಗಳೂರಲ್ಲಿ ಕರಡಿ ಇದು ಬರುತ್ತಲ್ಲ, ಹುಲಿ ವೇಷ, ಆ ಥರ ಆಗ್ಬಿಟ್ಟಿದೆ.
ಇಲ್ಲಿ ಇದು ಯಾವ ಕಡೆ ಇದೆ?
ಎಂತೆಲ್ಲ ಉಂಟು ಗೈಸ್ ಬಟ್ಟೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ.
ಚೆನ್ನಾಗಿದೆ.
ನಾ ಅಂತ ಇದ್ದೇನೆ, ನೋಡ್ಬೇಕು ಹೇಗೆ ಕಾಣಿಸುತ್ತೆ ಅಂತ.
ವಿಡಿಯೋ ಮಾಡಿ.
ತಗೊಂಡಿದ್ದೇವೆ, ನೋಡ್ಬೇಕು ಯಾವ ಥರ ಇದೆ ಅಂತ. ನಾನು ಆಗಿನ ಗೊತ್ತಿತ್ತು, ವೀಡಿಯೋ ಮಾಡ್ಲಿಕ್ಕೆ ಹೋಗುವಾಗ ಎಡವಟ್ಟು ಆಗೋದು. ಚೆನ್ನಾಗಿ ಕಾಣಿಸ್ತಿದೆ.
ಚೆನ್ನಾಗಿದೆ.
ಮತ್ತೆ ಇದೆರಡು ಇದೆ,
वो छोटा कलर की लेगिंग्स नहीं है।
ಚೆನ್ನಾಗಿ ಬರ್ತದೆ ತಾನೆ? ಹಾಂ, ಇವಳು ಮಾತಾಡಲ್ಲ, ನಾನು ಅದು ಮ್ಯೂಟ್ ಮಾಡ್ತೇನೆ.
ಹ್ಮ್, ಚೆನ್ನಾಗಿದೆ, ಚೆನ್ನಾಗೈತೆ.
ಇದು ಈಗ ನಾಲ್ಕಂತೂ ಆಯ್ತು, ಇನ್ನು ನೋಡ್ಬೇಕು ಯಾವ ಥರ ತಗೊಳ್ತೇವೆ ಅಂತ. ಈ ಬಟ್ಟೆ ಇದ್ರಲ್ಲಿ ನನ್ನ ಬ್ಯಾಗಿಗೇನೆ ಗೊತ್ತಿಲ್ಲ ಮಾರ್ರೆ. ನೋಡಿ ಎಷ್ಟೊಂದು ತಗೊಂಡಿದ್ದೇವೆ ಗೈಸ್, ಯಾವ್ದು ತಗೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ಹಾಂ ಹ್ಞೂ ನೋಡಿದೆ.
ವಿಡಿಯೋ ತೋರಿಸ್ತಾ ಇದ್ದೀನಿ.
ಹ್ಞೂ ಯಪ್ಪ, ಎಷ್ಟೊಂದು ರಾಶಿ ಹಾಕಿದ್ದೇವೆ ಗೈಸ್, ಯಾವ್ದು ತಗೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ನಾನು ಇಲ್ಲಿ ಬರ್ತಾ ಇರಲಿಲ್ಲ, ಬಟ್ ತುಂಬ ದಿನ ಆದಮೇಲೆ ಬರ್ತಿರೋದು. ಎಷ್ಟೊಂದಿದೆ ಅಂತ ಗೊತ್ತಿಲ್ಲ ನೋಡಿ, ಎಷ್ಟು ರಾಶಿ. ನಾವೆಲ್ಲ ಇಷ್ಟರಲ್ಲಿ ತೆಗ್ದು ತೆಗ್ದು ಇದ್ರಲ್ಲಿ ಹುಡುಕುದೇ ಕಷ್ಟ ಗೈಸ್. ಲಾಸ್ಟಿಗೆ ಅಂಗಡಿ ಹೆಸರು ಹೇಳ್ತೇನೆ, ನನಗೆ ಅಂಗಡಿ ಹೆಸರು ಮರ್ತೋಗ್ಬಿಟ್ಟಿದೆ ಯಾವುದು ಅಂತ. ಇದೊಂದು ಟ್ರಯಲ್ ಮಾಡಿದ್ದೇನೆ, ಹೇಗಿದೆ? ಚೆನ್ನಾಗಿ ಕಾಣಿಸ್ತಿದ್ದಿಲ್ಲ?
ಚೆನ್ನಾಗಿ ಕಾಣಿಸ್ತೈತೆ.
ಇನ್ನೂರೈವತ್ತಲ್ವ? ತುಂಬ ತಗೊಂಡಿದ್ದೇವೆ ಗೈಸ್, ಯಾವ್ದು ತಗೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ರಾಶಿ ಹಾಕಿಟ್ಟಿದ್ದೇವೆ. ಈಗ ನೋಡ್ಬೇಕು ಬಿಲ್ ಮಾಡುವಾಗ ಎಷ್ಟು ಕ್ಯಾನ್ಸಲ್ ಆಗುತ್ತೆ ಅಂತಲೂ ಗೊತ್ತಿಲ್ಲ. ಎಂತ ಮಾರ್ರೆ, ಈಗ ವಾಪಸ್ ಬರ್ತಿದೆ. ವಿಡಿಯೋ ಆನೇ ಆಗಿರಲಿಲ್ಲ, ಏನು ಮಾತಾಡಿದೆ ಅಂತ. ಗೈಸ್ ಇಲ್ಲಿ ನೋಡಿ ಇಷ್ಟು ತಗೊಂಡಿದ್ದೇವೆ,
ಇದು ಚೆನ್ನಾಗಿದೆ ಅಲ್ಲ?
ಮತ್ತು ಅಲ್ಲಿ ಅವಳಷ್ಟು ತಗೊಂಡಿದ್ದಾಳೆ. ಇವಾಗ ಹೋಗ್ಬೇಕು. ಗೈಸ್ ಎರಡು ಅವರ್ ಮೇಲೆ ಆಯಿತು ಹುಡುಕಿ ಹುಡುಕಿ. ನಂದೊಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೇಲೆ ಆಯಿತು. ಏನೆಲ್ಲ ತಗೊಂಡಿದ್ದೇನೆ ಅಂತ ಮನೇಲಿ ತೋರಿಸ್ತೇನೆ ನಾನು. ಅದಕ್ಕೆ ಗೈಸ್ ಶಾಪಿಂಗ್ಗೆ ಬರಲ್ಲ, ಯಾಕಂದರೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೇಲೆ ಆಗುತ್ತೆ. ಆಯಿತು, ಬಂದಿರೋರು ಖಾಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಷ್ಟೇ ತಗೊಂಡಿರೋದು.
ಏ ಇಲ್ಲ ಗೈಸ್, ನಾನು ಮತ್ತೆ ತಗೊಂತೀನಿ ಬೇರೆ ಅಂಗಡಿಯಲ್ಲಿ.
ಈಗ ಇನ್ನು ಮುಂದೆ ಅಂಗಡಿ ಇದೆ, ಫಸ್ಟ್ ಅಂಗಡಿ, ಮುಂದೆ ಇನ್ನು ಎಷ್ಟು ಅಂಗಡಿ ಇದೆ ಅಂತಲೂ ಗೊತ್ತಿಲ್ಲ ಎಷ್ಟಾಗುತ್ತೆ ಅಂತ. ಹೋಗ್ತಿದ್ದೆ. ಎಲ್ಲಿ ಬರುದಿಲ್ಲ ಹೋಗೋಣ. ಗೈಸ್ ಪ್ಯಾಂಟ್ ಹಂಡ್ರೆಡ್ ರುಪೀಸ್ ಅಂತೆ ಎಮ್ ಜಿ ರೋಡಲ್ಲಿ. ನೋಡೋಣ.
ಏ ನೋಡೋಣ,
ಪ್ಲಾಜಾ ಪ್ಯಾಂಟ್ಸ್ ಹಂಡ್ರೆಡ್.
ಇನ್ನು ಸೇಲ್ ಇದ್ರಲ್ಲೂ ಇನ್ನೂ ಚೆನ್ನಾಗಿರುತ್ತೆ.
ಗೈಸ್ ಈಗ ನೋಡಿ ಇಷ್ಟ ಆಯಿತು. ಇನ್ನು ಮುಂದೆ ಗೊತ್ತಿಲ್ಲ ಯಾವ ಅಂಗಡಿಗೆ ಹೋಗ್ತೇವೆ ಅಂತ. ಟ್ರೆಡಿಷ್ನಲ್ ಬೇರೆ ಟಾಪ್ ಆಗಬೇಕು.
ಹಾ, ಟ್ರೆಡಿಷ್ನಲ್
ಒಟ್ಟು ಇವರೆಂತ ಮಹಾ ಅಯ್ಯೋ ನೋಡ್ಬಿಟ್ಟು
ಇದೆ.
ನೋಡ್ತಾರೆ ಇವಾಗ ಕೆಲವರು. ಐಸ್ ಕ್ರೀಮ್ ತಗೊಳ್ಳೋಣ ಅಂತ ಬಂದು.
ಟೆನ್ ಟ್ವೆಂಟಿ ಇಲ್ಲ, ತರ್ಟಿ ಇದೆ ಎಲ್ಲ.
ಅದು ಓಕೆ, ಇದು ಬೇರೆ ಫ್ಲೇವರ್ಸ್.
ನೀನು ತೋರಿಸ್ಬೇಕು ಬೇಡವಾ?
ಬೇಡ ಬೇಡ.
ಫುಲ್ಲು ಮತ್ತೆ ವೈರಲ್ ಆಗ್ಬಿಡು.
ಹ್ಮ್. ಆಮೇಲೆ ನೋಡಿದವರು ನಿಮ್ಮ ಹುಡುಗಿ ಕೆಲ್ಸಕ್ಕೆ ಹೋಗಿಲ್ಲ, ಬ್ಲಾಕ್ ಮಾಡಕ್ ಹೋಗೋಳೆ ಅಂತ ಬೈತಾರೆ.
ಗೈಸ್ ಫುಲ್ಲು ಸುಸ್ತಾಗಿ ಐಸ್ ಕ್ರೀಮ್ ಎಲ್ಲ ತಿಂತ ಇದ್ದೇವೆ. ಹೊಟ್ಟೆ ಹಸಿವಲ್ಲೇ ಆಗ್ತಾ ಇಲ್ಲ ಶಾಪಿಂಗ್ ಅಲ್ಲಿ. ಚೆನ್ನಾಗಿದೆ,
ಚಾಕ್ಲೇಟ್ ಯಾಕೆ ಇಷ್ಟ ಇಲ್ಲ?
ಕಹಿ ಫೀಲ್ ಆಗುತ್ತೆ ನಂಗೆ.
ಹೌದಾ?
ಪೇಪರ್ಸ್ ಬಂತ ಅಂತ ವ್ಲಾಗ್ ಮಾಡಿದ್ರೆ ಪೇಪರ್ ತೆಗೆಯೋದು ಹೇಗೆ? ಇದೆಂತ
ನಿಪ್ಪಟ್ಟು ಮಸಾಲ.
ಗೈಸ್, ಇದು ನಿಪ್ಪಟ್ಟು ಮಸಾಲೆ ಈಗ ತಿನ್ಬೇಕು. ಇದು ನಲ್ವತ್ತು ರೂಪಾಯಿಗೆ ಸ್ವಲ್ಪ ಕಮ್ಮಿ ಆಯಿತು.
ಚೆನ್ನಾಗೈತೆ,
ಇಲ್ಲ ಅಂತಲ್ಲ,
ಚೆನ್ನಾಗಿ ಕಾಣಿಸ್ತಿದೆ.
ಎಷ್ಟಿರ್ಬೋದು? ಹೇಗಿದೆ ಮಾರ.
ಎಷ್ಟು ಆ ಕಡೆ ಹಂಗೆ ತೋರಿಸು.
ಇಲ್ಲಿ ನೋಡಿ ಗೈಸ್, ಎಷ್ಟು ಪಾಂಡ ಫ್ಯಾನ್ಸಿ ಇದೆ ಗೈಸ್. ಅದು ನೋಡಿ, ವೈಟ್ ಮತ್ತು ಮೆರೂನ್ ಕಲರ್ ಇದು ದೊಡ್ಡವ್ರದ್ದು ಬಟ್ಟೆ ಥರ ಇದೆ, ಬಟ್ ಹಾಕೋದು ಚಿಕ್ಕವರಿಗೆ, ಚಿಕ್ಕ ಮಕ್ಕಳದ್ದು. ನೋಡಿ ನೋಡಿ ಗೈಸ್, ಹೋಗಿ ಪೆಟ್ಟು ತಿನ್ಬೇಕಾಗ್ಬೋದು ಮಾರ. ನೋಡಿ, ಒಬ್ರು ಫಾರಿನ್ ಅವ್ರು ಹೋದ್ರು, ಅವ್ರು ವಿಡಿಯೋ ಮಾಡಿದಕ್ಕೆ ನಾನು ನೋಡ್ಕೊಂಡು ಹೋಗ್ತಾರೆ ಮಾರ. ಚೆನ್ನಾಗಿದೆ ಮಾರ, ನೂರು ರೂಪಾಯಿ ಅಂತ ಗೈಸ್, ಚೆನ್ನಾಗಿದೆ.
ಸರಿ, ಅದೇ ವೈಟ್
ಇವಳು ಬೇರೆ ನೋಡ್ತಾ ಇದ್ದಾಳೆ ಇವಾಗ.
ತೆಗಿಬೇಕಲ್ಲ, ಅದು ಕೆಳಗಡೆ ಇದೆ ನೀ.
ಏಳು ಗಂಟೆ ಆಯ್ತು ಗೈಸ್, ಇನ್ನು ನಾವಿಲ್ಲ ಇದ್ದೇವೆ. ಅವಳು ಆಗ್ಲೇ ಶಾಪಿಂಗ್ ಅಲ್ಲಿ ಮಾಡ್ತಾ ಇದ್ದಾಳೆ ಮಾರ್ರೆ. ಇನ್ನು ಆಯ್ತು, ನೋಡ್ಬೇಕು, ಈಗ ಮನೆಗೆ ಹೋಗ್ಬೇಕು. ತಗೊಂಡ್ಯಾ?
ಚೆನ್ನಾಗಿ
ಬೇಡವಾ? ಬಂದು ನಾಟಿ ಕೋಳಿ ಎರಡನೇ ಮಹಡಿ ಮೇಲೆ. ಇದು ನಾಟಿ ಕೋಳಿ ಮಾಡೋದು ಅನ್ಸ್ತಲ್ವಾ? ನಾಟಿ ಕೋಳಿ ಇದೆ ಗೈಸ್. ಹೌದಿಲ್ಲ ಮರೆ, ಫುಲ್ ಸುಸ್ತಾಗೋಯ್ತು ಶಾಪಿಂಗ್ ಮಾಡಿ ಮಾಡಿ. ಸಾರೀಸ್ ಎಲ್ಲ ಫೈವ್ ಹಂಡ್ರೆಡ್ಗೆ ಅಂತೆ. ಇವಳಂತಿಲ್ಲಿದ್ದಾಳೆ. ಇದು ಚೆನ್ನಾಗಿದೆ, ಇದಕ್ಕೂ ಫೈವ್.
ಸ್ಯಾರಿ ಚೆನ್ನಾಗಿದೆ, ತಗೊಂಡ್ರೆ ಸ್ಯಾರಿ ತಗೊಬೇಕು.
ಹ್ಮ್
ತಗೋತೀರಾ? ಟಾಪ್ ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ, ಟಿ ಶರ್ಟ್ ಚೆನ್ನಾಗಿಲ್ಲ.
ಚಿಕ್ಕಪೇಟೆಯಲ್ಲಿ ನಿಂಗೆ ಚೆನ್ನಾಗಿ ಸಿಗ್ತೀನಿ.
ಹ್ಞೂ ಹ್ಞೂ ಬೇಡ, ನೋಡೋಣ ಬಿಡಿ ಬಂದಾಗ.
ಪ್ಯಾಂಟೆಲ್ಲ ಬೇಡವಾ? ಯಾವುದಿಲ್ಲ, ಏನು ತಗೊಳ್ಳಿಲ್ಲ ಸಾರಿ ಎಲ್ಲ. ಇದನ್ನು ಇಟ್ಕೊಂಡು ಹೋಗೋದು ಕಷ್ಟ ಮಾರ.
ಚೆನ್ನಾಗಿಲ್ಲ.
ಅವಳಿಗೊಂದು ಪ್ಯಾಂಟ್ ಸಿಗ್ಲೇ ಇಲ್ಲ ಇನ್ನು.
ತೌಸಂಡ್ ಫೈವ್ ಹಂಡ್ರೆಡ್
ಇಲ್ಲೇ ಜಾತ್ರೆ.
ಜಾತ್ರೆಗೆ ಹೋದಾಗ ಮಾತ್ರ.
ಒಂದು ಲೀಟ್ರ್ ನೀರು ಖಾಲಿ ಆಯ್ತು.
ಲಕ್ಷ
ಫೈನಲಿ ಬಂದೆ ಗೈಸಿ. ಅಪ್ಪ, ತಲೆ ಎಲ್ಲ ನೋವು ಮಾರ್ರೆ. ಯಾಕಂದರೆ ಫುಲ್ ಬಿಸಿಲಲ್ವ. ನಾವು ಆ್ಯಕ್ಚುಲಿ ಹುಡುಗಿರು ಒಂದು ನೋಡಿ ಅಂತೆ, ಶಾಪಿಂಗ್ ಅಂದರೆ ಏನಂತ ಗೊತ್ತಾಗೋದಿಲ್ಲ ಮಾರ್ರೆ. ಮೂರುವರೆಗೆ ಹೋಗಿದ್ದೇವೆ, ಇವಾಗ ಏಳುವರೆ ಆಯಿತು. ನಾಲ್ಕೂವರೆ, ಐದುವರೆ, ಆರೂವರೆ, ಏಳುವರೆ, ಫೋರ್ ಅವರ್ ಶಾಪಿಂಗ್. ಬ್ಯಾಂಗ್ಳೂರಿಗೆ ಹೋಗಿ ಬರ್ಬೋದಿತ್ತು.
ಬಟ್ ಒಂಥರ ಏನು ಗೊತ್ತಾ ಗೈಸ್, ಕಲೆಕ್ಷನ್ಸ್ ಎಲ್ಲ ಅಂದರೆ ನಾನು ತುಂಬ ದಿನ ಆಯಿತು ಹೋಗೋದೇನು, ಮತ್ತು ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು, ಸೊ ತಗೊಂಡಿದ್ದೇನೆ. ಬಟ್ ಇವಾಗ ನಾನು ನಿಮಗೆ ಎಷ್ಟು ತಗೊಂಡಿದ್ದೇನೆ ಅಂತ ತೋರಿಸ್ತೇನೆ. ಬಟ್ ಅದನ್ನು ಯಾವ ಥರ ಅದರ ರಿವ್ಯೂಸ್ ಎಷ್ಟೆಲ್ಲ ರೇಟ್ ಅದೆಲ್ಲ ನಾನು ಬೇಕಾದರೆ ಇನ್ನೊಂದು ಬ್ಲಾಗ್ ಮಾಡ್ತೇನೆ, ಮತ್ತು ಅದನ್ನು ಹಾಕಿನೂ ತೋರಿಸ್ತೇನೆ ತಂದಿರೋದನ್ನು ಯಾವ ಥರ ಇದೆ ಅಂತ. ಸೊ ಇವಾಗ ನೋಡಿ ಇಲ್ಲಿದೆ ಇಷ್ಟೊಂದು ನೋಡಿ. ಮತ್ತು ಇಲ್ಲಿ ನೋಡಿ ಗೈಸ್, ನೀರು ಹಾಫ್ ಲೀಟ್ರ್ ಸಾಕು ಅಂದ್ಕೊಳ್ಳಿ. ನೋಡಿ ಒನ್ ಲೀಟ್ರ್ ನೀರಲ್ಲಿ ಇಷ್ಟು ಉಳಿದಿದೆ. ಅಷ್ಟೊಂದು ಶೆಕೆ ಮಾರ್ರೆ, ಚಳಿ ಹೋಯ್ತೀನಿ. ಹೀಗಿದೆ ಇದೆ ನೋಡಿ, ಶಾರ್ಟ್ ಕುರ್ತಿ ಥರ, ಬಟ್ ದೊಡ್ಡ ಸೈಜ್ ಇದೆ. ಇದನ್ನು ಫಿಟ್ ಮಾಡಿಸ್ಬೇಕು, ಯಾಕೆ ನಂಗೆ ಇಷ್ಟ ಆಯಿತು. ಸೈಜ್ ಇರಲಿಲ್ಲ ಆದರೂ ತಂದಿದ್ದೇನೆ, ನೋಡೋಣ ಇದೆಲ್ಲ. ಆಮೇಲೆ ಇದೊಂದು ಶ್ರಗ್ ತಗೊಂಡಿದ್ದೇನೆ ಈ ಥರ, ಈ ಥರ ಗೈಸ್ ಇದೆ. ಎಲ್ಲ ಒನ್ ಫಿಫ್ಟಿ. ಇದೆಲ್ಲ ನೋಡಿ ಗೈಸ್, ಚೆನ್ನಾಗಿದೆ ಆ್ಯಕ್ಚುಲಿ, ಜೀನ್ಸ್ ಟಾಪ್ಗೆಲ್ಲ ಚೆನ್ನಾಗಿರುತ್ತೆ. ಇದೆಲ್ಲ ಫಿಟ್ ಮಾಡಿ ಹಾಕಿ ತೋರಿಸ್ತೇನೆ. ಇವಾಗ ಎಲ್ಲ ದೊಡ್ಡದಾಗುತ್ತೆ ನನಗೆ, ಹಾಕಿದ್ರೆ ವೇಸ್ಟ್ ನಾವು. ಮತ್ತು ಇದೊಂದು ಹೀಗಿದೆ, ಎಲ್ಲ ಒಂದು ಇದೊಂದು ಹೀಗಿದೆ, ಮತ್ತು ಇದೊಂದು ಹೀಗಿದೆ. ಇದು ಗೈಸ್ ಈ ಥರ ಶ್ರಗ್ ಥರ ಇದು ಈಗ ಹಾಕೋದು ಈ ಥರ. ಮುಂದ್ಗಡೆ ಎಲ್ಲ ಚೆನ್ನಾಗಿದೆ ಇದು. ಎಲ್ಲ ಆಫರ್ ಬಿಟ್ಟಿದ್ದಾರೆ, ಹಾಗೆ ಹೋಲ್ಸೇಲ್ ಅಲ್ವಾ, ಸೊ ಕಮ್ಮಿ ಸಿಕ್ತು. ಅದೆಲ್ಲ ಎಲ್ಲ ಮ್ಯಾಚ್ ಮಾಡ್ಕೊಂಡು, ಅಂದರೆ ಇವಾಗ ಅದಕ್ಕೆ ಇದಕ್ಕೆ ಅಂತ ಪ್ಯಾಂಟ್ ಇಲ್ಲ ನನ್ನ ಹತ್ರ ಇರೋದ್ರಲ್ಲೇ ನಾನು ಮ್ಯಾಚ್ ಮಾಡ್ಕೊಂಡು. ನಾವು ಮತ್ತು ಎರಡು ಮೂರು ಕ್ಯಾನ್ಸಲ್ ಮಾಡಿದೆ, ಟೂ ತೌಸಂಡ್ ಆಗಿತ್ತು, ಮತ್ತೆಲ್ಲ ನಾನು ಬೇಡ ಅಂತ ಹೇಳಿಬಿಟ್ಟು ಕ್ಯಾನ್ಸಲ್ ಮಾಡಿದೆ. ಇದು ಈ ರೀತಿ ಬರುತ್ತೆ. ಇದೆಲ್ಲ ಇವಾಗ ಈ ಥರ ಕಾಣಿಸ್ತಿರ್ಬೋದು, ಬಟ್ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಇನ್ನೂರೈವತ್ತು ಮುನ್ನೂರು ರೂಪಾಯಿ. ಇದೇ ನಾನು ಅಷ್ಟು ಇಷ್ಟಪಟ್ಟು ತಗೊಂಡಿಲ್ಲ, ಲೈಟಾಗಿದೆ, ಸೈಜು ದೊಡ್ಡದಿದೆ, ಬಟ್ ಇದು ನನ್ನ ಅಕ್ಕನಿಗೆಲ್ಲ ಆಗ್ಬೋದು ಅಂತ ಸುಮ್ಮನೆ ತಗೊಂಡಿದ್ದೇನೆ, ಇಟ್ಟಿದ್ದೇನೆ ಎಮರ್ಜೆನ್ಸಿಗೆಲ್ಲ. ಇದು ಇದು ಇದಕ್ಕೆಲ್ಲ ನೋಡಿ ಜಾತ್ರೆಲೆಲ್ಲ ಟೂ ಫಿಫ್ಟ್ ಟೂ ಹಂಡ್ರೆಡ್ ಹೇಳ್ತಾರೆ, ಬಟ್ ಇವರು ಹಂಡ್ರೆಡ್ ರುಪೀಸ್ಗೆ ಹೋಲ್ಸೇಲ್. ಸೊ ಚೆನ್ನಾಗಿತ್ತು ಇದು ಒನ್ ಫಿಫ್ಟಿಗೆ ಹೀಗಿದೆ ಆಯಿತಾ. ಇದು ಎಗ್ ರೈಸ್. ಇವಾಗ ಟೈಮ್ ಇಲ್ಲ ಅಡುಗೆ ಮಾಡ್ಕೊಂಡೆಲ್ಲ ತಿನ್ನಲಿಕ್ಕೆ. ಎಗ್ ರೈಸ್ ಫ್ರೆಶ್ ಅಪ್ ಆಗಿ ಎಗ್ ರೈಸ್ ತಿಂದು ಮಲಗೋದೆ. ನಾಳೆ ಫಸ್ಟ್ ಬೇರೆ ಎದ್ದೇಳಬೇಕು. ಇಲ್ಲೇ ಎಂಡ್ ಮಾಡ್ತಿದ್ದೇನೆ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇದೇ ಎಮ್ ಜಿ ರೋಡಲ್ಲಿ, ತುಮಕೂರಿನ ಎಮ್ ಜಿ ರೋಡಲ್ಲಿ ಶಾಪಿಂಗ್ ಮಾಡಿರೋದು, ಅದು ಆ ಬಟ್ಟೆ ಎಲ್ಲ ತಗೊಂಡಿರೋದನ್ನು ಮ್ಯಾಚ್ ಮಾಡ್ಕೊಂಡು ಫಿಟ್ಟಿಂಗ್ ಮಾಡಿಸ್ಕೊಂಡು ಹಾಕಿ ತೋರಿಸ್ತೇನೆ ಯಾವ ಥರ ಇದೆ ಅಂತ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಬೇಕು. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ ಗೈಸ್. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys, love you.